ಹೌದು, ಗಾಡ್ ಅವಾಯ್ಡ್ಸ್ ಡೇಂಜರ್. 116 ಕೀರ್ತನೆ 8ನೇ ವಚನದಿಂದ, ಸಾವಿಗಳಿಂದ ನನ್ನ ಪ್ರಾಣವನ್ನು, ಕಣ್ಣೀರು ಸುರಿಯದಂತೆ ನನ್ನ ಕಣ್ಣುಗಳನ್ನು, ಜಾರಿ ಬೀಳದಂತೆ ನನ್ನ ಕಾಲುಗಳನ್ನು ನೀನು ತಪ್ಪಿಸಿದ್ದೀಯಾ. ನಾನು ಸಾವಿರ ನಂಬಿಕೆಗಳಲ್ಲಿ ಒಂದನ್ನು ಹೇಳಿದರೂ ತಪ್ಪಿಸುವ ದೇವರು ಅಪಾಯದಿಂದ ರಕ್ಷಿಸುತ್ತಾನೆ. ಸಾವು ಬರುವುದನ್ನು ತಡೆಯುವುದು ಯಾರ ವಶದಲ್ಲಿದೆ? ಪ್ರಭುವಾದ ಯೆಹೋವನ ವಶದಲ್ಲಿದೆ. ಕೆಡುಕಾದರೆ ನೀನು ಕಣ್ಣೀರು ಸುರಿಸುತ್ತೀಯಾ, ನೀನು ಹೃದಯದಿಂದ ತಲೆ ಬಡಿದುಕೊಳ್ಳುತ್ತೀಯಾ, ಇನ್ನಷ್ಟು ನೀನು ಎಷ್ಟು ನೋವನುಭವಿಸುತ್ತೀಯಾ, ಎಷ್ಟು ಆವೇಶಗೊಳ್ಳುತ್ತೀಯಾ. ಮಾಡ್ಕೊಳ್ಳೆವೋ ಕೆಲವು ಕಷ್ಟಗಳು ಅವು ಹೊಡೆದೋಗಲು ನೀನು ಏನ್ ಮಾಡಬೇಕು? ಎದುರಿಸಿ. ಅವನು ನನ್ನನ್ನು ಪ್ರೀತಿಸಿದನು ಎಂಬ ಕಾರಣಕ್ಕೆ ನಾನು ಅವನನ್ನು ತಪ್ಪಿಸುತ್ತೇನೆ. 90ನೇ ಕೀರ್ತನೆ 14ನೇ ವಚನದಲ್ಲಿ ತಪ್ಪಿಸುವ ದೇವರು ಎಂದು ಹೇಳಲಾಗಿದೆ ಅಂತ ತಪ್ಪಿಸುತ್ತಾನೆ. ನೀತಿವಂತರ ಕನಸಿನಂತೆ ಆ ಪೊದಗಳು ಅಥವಾ ಕಮಲುಗಳೆಲ್ಲವೂ ಅವುಗಳನ್ನೆಲ್ಲದಿಂದ ದೇವರು ಏನ್ ಮಾಡ್ತಿದ್ದಾನೆ ಅಂದರೆ ತಪ್ಪಿಸುತ್ತಾನೆ. ಮರಣದಿಂದ ತಪ್ಪಿಸ್ತಾನೆ, ಗುಂಡಿಯಲ್ಲಿ ಬೀಳದಂತೆ ತಪ್ಪಿಸ್ತಾನೆ, ಸಮಾಧಿಗೆ ಇಳಿಯದಂತೆ ತಪ್ಪಿಸ್ತಾನೆ, ಅವನು ಬರದಂತೆ ತಪ್ಪಿಸ್ತಾನೆ, ನಾನು ಅಳುವುದಿಲ್ಲದೆ ತಪ್ಪಿಸ್ತಾನೆ, ಜಾರಿ ಬೀಳದಂತೆ ತಪ್ಪಿಸ್ತಾನೆ. ಕ್ಷಣಾರ್ಧದಲ್ಲಿ ದೊಡ್ಡ ಅಪಾಯಗಳಿಂದ ದೇವರು ನಮ್ಮನ್ನು ಏನ್ ಮಾಡ್ತಿದ್ದಾನೆ ಎಂದರೆ ತಪ್ಪಿಸ್ತಾನೆ. ಚಪ್ಪಾಳೆ ತಟ್ಟಿ ದೇವರನ್ನು ಸ್ತುತಿಸುತ್ತೇವೆ. ಉಪವಾಸ ಪ್ರಾರ್ಥನೆ ಎಂದರೆ ತಪ್ಪಿಸಿಕೊಳ್ಳುವ ವಿದ್ಯೆಯನ್ನು ಕಲಿಯಬೇಕು. ಉಪಾಯ. ಅದಕ್ಕಾಗಿಯೇ ಪೌಲನು ಹೇಳುತ್ತಾನೆ, ಅಪಾಯದಲ್ಲಿದ್ದರೂ ಕೂಡ ನಾವು ಉಪಾಯವಿಲ್ಲದೆ ಇದ್ದರೆ ಅಪಾಯ ಬರುತ್ತದೆ, ಆದರೆ ನಮಗೆ ಉಪಾಯ ಇದೆ ತಪ್ಪಿಸಿಕೊಳ್ಳಲು.